Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ನಿಮಗೆ ಕಾತ್ಯಾಯಿನಿ ದೇವಿ ಅಮ್ಮನವರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೂ ಮೊದಲು ನಾನು ನಿಮಗೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ಬೇಕು. ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ಗೊಂದಲ ಮಾಡ್ಕೊಂಡಿದ್ರಿ. ಅಂದರೆ ನೀವಿವತ್ತು ಕೂಷ್ಮಾಂಡ ದೇವಿ ಪೂಜೆನೂ ಮಾಡಬೇಕು ಅಂತೀರಿ, ಹಾಗೆ ಸ್ಕಂದ ಮಾತನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಿ ಅಂತ ಹೇಳಿ ನಾನು ನಿಮಗೆ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ. ಈ ಬಾರಿ ನಾವು ತೃತೀಯ ತಿಥಿ 2 ದಿವಸ ಅಂತ ಅಂದರೆ ಚಂದ್ರಘಂಟ ಅಮ್ಮನವರ ನಾವು ಬುಧವಾರ ಮತ್ತು ಗುರುವಾರ 2 ದಿವಸವೂ ಕೂಡ ನಾವು ತೃತೀಯ ತಿಥಿಯನ್ನೇ ಆಚರಣೆ ಮಾಡಿರೋದ್ರಿಂದ ನಾವು ಕೂಷ್ಮಾಂಡಿನಿ ದೇವಿಯನ್ನು ನಾವು 5ನೇ ದಿವಸ ಅಂದರೆ ನಿಮಗೆ ದಿನ ಲೆಕ್ಕ ತೆಗೆದುಕೊಂಡಾಗ ಅದು 5ನೇ ದಿನ ಆಗುತ್ತೆ. ಆದರೆ ನಾವು ತಿಥಿಯ ಲೆಕ್ಕ ತೆಗೆದುಕೊಂಡಾಗ ಅದು 4ನೇ ದಿವಸ, ನವದುರ್ಗಿಯರಲ್ಲಿ 4ನೇ ಅವತಾರ ಕೂಷ್ಮಾಂಡಿನಿ ಅಮ್ಮನವರ ನಾವು ಪೂಜೆ ಮಾಡ್ತೇವೆ, ಅಂದರೆ ಶುಕ್ರವಾರದ ದಿವಸ. ಹಾಗಾಗಿ ಶನಿವಾರ ನಾವು ಸ್ಕಂದಮಾತ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಸ್ಕಂದಮಾತ ದೇವಿ ಪೂಜೆ ದಿವಸನ ನಾವು ಲಲಿತಾ ಪಂಚಮಿಯನ್ನು ಆಚರಣೆ ಮಾಡ್ತೇವೆ. ಅಂದು ನಿಮಗೆ ನವದುರ್ಗಿಯರಲ್ಲಿ 5ನೇ ಅವತಾರ ಸ್ಕಂದಮಾತ ಅಮ್ಮನವರಾಗಿರ್ತಾರೆ. ಆದರೆ ದಿನ ಅಂತ ಲೆಕ್ಕ ತೆಗೆದುಕೊಂಡಾಗ ಅದು 6ನೇ ದಿನವಾಗಿರುತ್ತದೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ಗೊಂದಲ ಬೇಡ. ನಾನು ಒಂದು ವಾರದ ಹೆಸರಿನಲ್ಲಿ ನಿಮಗೆ ನಾನು ದಿನಗಳು ಹೇಳ್ತಾ ಹೋಗ್ತೇನೆ. ಈಗ ನೀವು ಬುಧವಾರ, ಗುರುವಾರ ತೃತೀಯ ಆಚರಣೆ ಮಾಡಿದ್ದೀರಿ. ಶುಕ್ರವಾರ ಕೂಷ್ಮಾಂಡಿನಿ ಅಮ್ಮನವರು ಅಂದರೆ 4ನೇ ಅವತಾರದಲ್ಲಿರುವಂಥ ಕೂಷ್ಮಾಂಡಿನಿ ಅಮ್ಮನವ್ರನ್ನ ಪೂಜೆ ಮಾಡಿರ್ತೀರಿ. ಶನಿವಾರ ಸ್ಕಂದಮಾತ ದೇವಿ ಅಂದರೆ 5ನೇ ದಿವಸ 5ನೆಯ ಅವತಾರದಲ್ಲಿರುವಂಥ ಸ್ಕಂದಮಾತ ದೇವಿ ಪೂಜೆ ಮಾಡಿರ್ತೀರಿ. ಅಂದು ಪಂಚಮಿ ಇರುತ್ತದೆ. ಹಾಗೆ 6ನೇ ದಿವಸ ಅಂದರೆ 6ನೇ ಅವತಾರ ಅಮ್ಮನವರು ಅಂತ ಬಂದಾಗ ಕಾತ್ಯಾಯಿನಿ ಅಮ್ಮನವರಾಗಿರ್ತಾರೆ. ಅದನ್ನು ನೀವು ಭಾನುವಾರ ಆಚರಣೆ ಮಾಡ್ತೀರಿ. ಇವತ್ತು ನಾನು ನಿಮಗೆ ಒಂದು ಕಾತ್ಯಾಯಿನಿ ಅಮ್ಮನವ್ರದ್ದು ಅಂದರೆ ಒಂದು ದಿವಸ ಮುಂಚೆನೇ ನಾನು ನಿಮಗೆ ಒಂದು ನಂತರದ ದಿವಸ ಮಾಡುವಂಥ ಪೂಜಾ ವಿಧಾನವನ್ನು ನಾನು ಇಂದಿನ ದಿವಸವೇ ತಿಳಿಸಿಕೊಡ್ತಾ ಇರೋದ್ರಿಂದ ಇವತ್ತು ನಾನು ನಿಮಗೆ ಭಾನುವಾರ ಮಾಡುವಂಥ ಕಾತ್ಯಾಯಿನಿ ದೇವಿ ಅಮ್ಮನವರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಗೊಂದಲವೂ ಬೇಡ. ನೋಡಿ, ನಾವು ರಂಗೋಲಿಯನ್ನು ಕಲಿತುಕೊಳ್ಳುತ್ತಾನೆ ನಾವು ಈ ಕಾತ್ಯಾಯಿನಿ ದೇವಿ ಅಮ್ಮನವರ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈ ಅಮ್ಮನವರು ಮಹರ್ಷಿ ಕಾತ್ಯಾಯಿನಿ ಋಷಿಯ ತಪಸ್ಸಿನಿಂದ ಜನಿಸಿದ ಕಾರಣಕ್ಕೆ ಕಾತ್ಯಾಯಿನಿ ಅಂತೇಳಿ ಇವರು ಪ್ರಸಿದ್ಧರಾದರು. ಇವರು ಸಿಂಹದ ಮೇಲೆ ಕುಳಿತುಕೊಂಡಿರ್ತಾರೆ. ಇವರಿಗೆ 4 ಭುಜಗಳು, ಒಂದು ಕೈಯಲ್ಲಿ ಕಮಲ ಇಟ್ಕೊಂಡಿರ್ತಾರೆ, ಮತ್ತೊಂದು ಕೈಯಲ್ಲಿ ಖಡ್ಗ ಇಟ್ಕೊಂಡಿರ್ತಾರೆ. ಈ ಥರ 2 ಕೈಗಳಲ್ಲಿ ಅಭಯ ಮತ್ತು ವರಮುದ್ರೆಯಲ್ಲಿ ಕೈಯಲ್ಲಿ ಹಿಡಿದುಕೊಂಡಿರ್ತಾರೆ. ಹಾಗೆ ಅವರು ನಮಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾರೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಅಮ್ಮನವರ ಒಂದು ಗುರುಗ್ರಹದ ಅಧಿಪತಿಯಾಗಿರ್ತಾರೆ. ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಖುಷಿ ಸಿಗ್ತಾ ಹೋಗುತ್ತದೆ. ಆಮೇಲೆ ವ್ಯವಹಾರಿಕವಾದ ಜೀವನದಲ್ಲಿ ಅಂದರೆ ನೀವೇನೋ ಒಂದು ವ್ಯವಹಾರ ಮಾಡಬೇಕು ಅಂದ್ಕೊಂಡಿರ್ತೀರಿ ಅಥವಾ ಒಂದು ಹೊಸ ಹಾದಿಯನ್ನು ಹುಡುಕ್ತಾ ಇರ್ತೀರಿ, ಎಲ್ಲದಕ್ಕೂ ಕೂಡ ಈ ಅಮ್ಮನವರ ಆಶೀರ್ವಾದ ಹೆಚ್ಚಾಗಿ ಸಿಗುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮದುವೆ ವಿಳಂಬ ಯಾರಿಗಿರುತ್ತೋ, ಮದುವೆಯಲ್ಲಿ ಏನಾದ್ರು ಸ್ವಲ್ಪ ದೋಷಗಳಿದ್ದರೆ ಅದನ್ನು ಸಹ ನೀವು ಈ ಒಂದು ಪೂಜೆ ಮಾಡೋದ್ರಿಂದ ನಿವಾರಣೆ ಮಾಡಿಕೊಳ್ಳುತ್ತೀರಿ.
ಹಾಗೆಯೇ ಮದುವೆಯಲ್ಲಿ ವಿಳಂಬ ಇರುವಂಥವರು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸವಿದ್ದು ಈ ಒಂದು ಪೂಜೆ ಮಾಡೋದ್ರಿಂದ ನಿಮಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಫಲವು ದೊರೆಯುತ್ತದೆ. ಹಾಗೆಯೇ ಅವತ್ತಿನ ದಿವಸ ನೀವು ಈ ಅಮ್ಮನವರ ಪೂಜೆ ಮಾಡುವಂಥ ಸಮಯದಲ್ಲಿ ಓಂ ಶ್ರೀ ಕಾತ್ಯಾಯಿನಿ ದೇವಿಯೇ ನಮಃ, ಓಂ ಶ್ರೀ ಕಾತ್ಯಾಯಿನಿ ದೇವಿಯೇ ನಮಃ ಅಂತ ನೀವು ಹೇಳಿಕೊಂಡು 108 ಬಾರಿ ಹೇಳ್ಕೊಂಡು ಅಷ್ಟೋತ್ತರ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ಧ್ಯಾನ ಮಂತ್ರ ಅಂತ ಬಂದಾಗ ಚಂದ್ರಹ ಸೋಜ್ವಲಕರ ಶಾರ್ದುಲ ವರವಾಹನ ಕಾತ್ಯಾಯಿನಿ ಶಂಭುಂ ದದ್ಯ ದೇವಿ ದಾನವ ಗಾತಿನಿ ಅಂತೇಳಿ ಈ ಒಂದು ಮೂಲ ಮಂತ್ರವನ್ನು ಅಂದರೆ ಧ್ಯಾನ ಮಂತ್ರವನ್ನು ನಾನು ಆದಷ್ಟು ನಿಮಗೆ ಈ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ನೀವು ಅದನ್ನು ಒಂದು ಕನಿಷ್ಠ ಪಕ್ಷ 11 ಬಾರಿ ಅಥವಾ 21 ಬಾರಿನಾದರೂ ನೀವು ಹೇಳ್ಕೊಂಡು 10 ನಿಮಿಷ ನೀವು ಧ್ಯಾನ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಹಾಗೆ ಅವತ್ತಿನ ದಿವಸ ಸಂಪೂರ್ಣವಾಗಿ ನೀವು ಕಾತ್ಯಾಯಿನಿ ಅಮ್ಮನವರ ನೀವು ಒಂದು ಧ್ಯಾನ ಮಾಡ್ತಾನೆ ನೀವು ಅವತ್ತಿನ ದಿವಸ ಪೂಜೆ ಮಾಡಿದಾಗ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಬರುತ್ತದೆ. ನೋಡಿ, ಒಂದು ಚೌಕಾಕಾರವಾಗಿ ನಾನು ರಂಗೋಲಿ ಹಾಕಿದ್ದೇನೆ. ಅದರ ಮೇಲೆ ಅರಿಶಿಣದಿಂದ ಹೊರಭಾಗದಲ್ಲಿ ಮತ್ತು ಒಳಭಾಗದಲ್ಲಿ ಅರಿಶಿಣದಿಂದ ನಾನು ಒಂದು ಲೈನನ್ನು ಹಾಕಿದ್ದೇನೆ. ಹಾಗೆ ನಾನು 4 ಭಾಗದಲ್ಲೂ ಕೂಡ ಒಂದು ಕಮಲವನ್ನು ಬರಿತಾ ಇದ್ದೇನೆ. ಇದು ತುಂಬ ಸರಳವಾಗಿ ಬರೆಯುವಂಥ ಪೂಜಾ ವಿಧಾನ. ನಿಮಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಈ ಅಮ್ಮನವರ 3 ಶಕ್ತಿ ಉಳ್ಳ ಒಂದು ನವದುರ್ಗೆಯರ ಪೂಜೆ ಆಗ್ತಾ ಇರುತ್ತೆ. ಅಂದರೆ ಮೊದಲಿಗೆ ಏನಪ್ಪ ಅಂತಂದರೆ ನಾವು ದುರ್ಗೆಯರನ್ನ ಪೂಜೆ ಮಾಡ್ತೀವಿ. 3 ದಿವಸದಲ್ಲಿ ದುರ್ಗಾ ಮಾತೆ ಪೂಜೆ ಮಾಡ್ತೀವಿ. ನಂತರ 3 ದಿವಸ ನಾವು ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡ್ತೀವಿ. ಮತ್ತೆ 3 ದಿವಸ ನಾವು ಸರಸ್ವತಿ ಅಮ್ಮನವರ ಪೂಜೆ ಮಾಡ್ತೇವೆ. ಹಾಗಾಗಿ ಆ ಒಂದು ಸ್ವರೂಪವಾಗಿ ನಾನು ಇವತ್ತು ನಿಮಗೆ ಈ ಒಂದು ಬೀಜಾಕ್ಷರ ಮಂತ್ರವನ್ನು ಕೂಡ ಬರಿತಾ ಇದ್ದೇನೆ. ನೀವು ಈ ರಂಗೋಲಿಯನ್ನು ಸಂಪೂರ್ಣವಾಗಿ ನೋಡಿಕೊಂಡಾಗ ನಿಮಗೆ ತುಂಬಾ ಇಷ್ಟವಾಗುತ್ತದೆ. ಹಾಗೆ ಈ ಒಂದು ರಂಗೋಲಿಯನ್ನು ನೀವು ದೇವರ ಮನೆಯಲ್ಲೇ ಹಾಕಬೇಕಾಗುತ್ತದೆ. ಹಾಗೆಯೇ ಬಣ್ಣ ಅಂತ ಬಂದಾಗ ಕೇಸರಿ ಬಣ್ಣವಾಗಿರುತ್ತದೆ. ಇದನ್ನು ನೀವು ಏನಪ್ಪ ಅಂದರೆ ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು, ಅಂದರೆ ಸೀರೆಯನ್ನು ಹಾಕಿಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮ್ಗೆ ಇನ್ನೂ ಹೆಚ್ಚಿನ ಫಲ ಸಿಗ್ತಾ ಹೋಗುತ್ತದೆ. ಇನ್ನು ಪ್ರಸಾದ ಅಂತ ಬಂದಾಗ ಇವತ್ತಿನ ಪ್ರಸಾದ ತುಂಬ ಸರಳವಾದದ್ದು. ಕಾರಣ ಏನಪ್ಪ ಅಂದರೆ ಜೇನುತುಪ್ಪ. ಜೇನುತುಪ್ಪದಿಂದ ನೀವು ರಸಾಯನವನ್ನು ಮಾಡ್ಬೋದು. ಬಾಳೆಹಣ್ಣಿಗೆ ಜೇನುತುಪ್ಪವನ್ನು ಹಾಕಿಡ್ಬೋದು ಅಥವಾ ಹಾಲಿಗೆ ಜೇನುತುಪ್ಪವನ್ನು ಹಾಕಿಡ್ಬೋದು. ತುಂಬ ಸರಳವಾಗಿ ಮಾಡುವಂಥ ಇವತ್ತಿನ ಪ್ರಸಾದವಾಗಿರುತ್ತದೆ. ಇನ್ನು ಹೂವು ಅಂತ ಬಂದಾಗ ಚೆಂಡು ಹೂವಾಗಿರುತ್ತದೆ. ಚೆಂಡು ಹೂವು ನಾವು ಮನೆ ಒಳಗೆ ದೇವರಿಗೆ ಮುಡಿಸೋದಿಲ್ಲ. ಹಾಗಾಗಿ ಅದರ ಬದಲಿಗೆ ನೀವು ಸೇವಂತಿಗೆ ಹೂವನ್ನು ತೆಗೆದುಕೊಂಡು ಬಂದು ನೀವು ಪೂಜೆಯನ್ನು ಮಾಡಬಹುದು. ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ಈ ರೀತಿಯಾಗಿ ನೀವು ಹೂವಿನಿಂದ ಅಲಂಕಾರ ಮಾಡಬಹುದು. ಹಾಗೆಯೇ ನೀವು ಈ ಅಮ್ಮನವರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಸಂಕಲ್ಪ ಈ ರೀತಿಯಾಗಿರಬೇಕು. ಅಂದರೆ ಮದುವೆ ಆಗಬೇಕು ಅಂತಂದರೆ ವಿವಾಹ ಯೋಗವನ್ನು ಬರಬೇಕು ಅಂತ ಕೇಳ್ಕೋಬೇಕು, ಅಥವಾ ಧೈರ್ಯ, ಶಕ್ತಿ ಹಾಗೂ ಸೌಭಾಗ್ಯಕ್ಕಾಗಿ ನೀವು ಈ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಅಮ್ಮನವರ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಉಪವಾಸವಿದ್ದಾಗ ಉಪವಾಸದಲ್ಲಿ ನೀವು ತೆಗೆದುಕೊಳ್ಳಬೇಕಂತ ಬೇಕಾದಂಥ ಆಹಾರ ಅಂತ ಅಂದರೆ ಹಣ್ಣುಗಳು. ಅದೆಲ್ಲ ರೀತಿಯ ಹಣ್ಣುಗಳು ಆಗಿರ್ಬೋದು. ಬಾಳೆಹಣ್ಣು, ಸೇಬು, ಪಪ್ಪಾಯ, ದ್ರಾಕ್ಷಿ, ಒಂದು ಏನಾದರೂ ಹಸಿರು ತರಕಾರಿಗಳು ಇದನ್ನೆಲ್ಲವನ್ನು ಕೂಡ ನೀವು ಈ ಸಮಯದಲ್ಲಿ ತೆಗೆದುಕೋಬೋದು. ಇನ್ನು ಸ್ವೀಟ್ ಅಂತ ಬಂದಾಗ ನೀವು ಬೆಲ್ಲ ಅಥವಾ ಜೇನುತುಪ್ಪವನ್ನು ಉಪಯೋಗಿಸ್ಕೊಂಡು ನೀವು ಒಂದು ಸಿಹಿಯನ್ನು ತಯಾರಿ ಮಾಡ್ಕೋಬೋದು. ಇನ್ನು ನಂತರದಲ್ಲಿ ನೀವು ಅವತ್ತಿನ ದಿವಸ ಆದಷ್ಟು ಸಬ್ಬಕ್ಕಿಯನ್ನು ಉಪಯೋಗಿಸ್ಬೇಕಾಗುತ್ತೆ. ಅಂದರೆ ಸಾಬುದಾನ ಗೊತ್ತಲ್ಲ, ಅದರ ಒಂದು ಕಿಚಡಿಯನ್ನು ಮಾಡ್ಕೋಬೋದು, ಅಥವಾ ಅದಕ್ಕೆ ನೀವು ಆಲೂಗಡ್ಡೆಯನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು, ಅಥವಾ ನೀವು ಪಾಯಸವನ್ನು ಸಹ, ಸಿಹಿ ಅಂತಂದರೆ ಪಾಯಸ, ಅದನ್ನು ಸಹ ನೀವು ಮಾಡಿಕೊಂಡು ತೆಗೆದುಕೋಬೋದು. ಆದಷ್ಟು ನಾವು ಮದುವೆ ಆಗದೇ ಇರುವಂಥವರು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ನಿಮಗೆ ಉಪವಾಸ ಇರೋದು ಸ್ವಲ್ಪ ಕಷ್ಟ ಆದಾಗ ಹಾಲು ಹಣ್ಣು ಇಷ್ಟನ್ನೇ ನೀವು ತೆಗೆದುಕೊಂಡು ಅವತ್ತಿನ ದಿವಸ ಉಪವಾಸ ಇದ್ದು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇನ್ನು ನೋಡಿ, ನಾನು ಈಗಾಗಲೇ ಹೇಳಿದೆ, ಮೂರು ಶಕ್ತಿಯ ಸ್ವರೂಪವುಳ್ಳ ನಾವು ಒಂದು ನವದುರ್ಗೆಯರ ಪೂಜೆ ಮಾಡ್ತಾ ಇರ್ತೇವೆ. ಮೊದಲಿಗೆ ನಾನು ರೀಮ್ ಅಂತೇಳಿ ಬರೆದಿದ್ದೇನೆ, ದುರ್ಗಾದೇವಿಯ ಒಂದು ಬೀಜಾಕ್ಷರ ಮಂತ್ರವಾಗಿರುತ್ತದೆ. ನಂತರದಲ್ಲಿ ಶ್ರೀಮ್ ಅಂತೇಳಿ ಲಕ್ಷ್ಮೀ ಅಮ್ಮನವರ ಬೀಜಾಕ್ಷರ ಮಂತ್ರ, ಹಾಗೆ ಹೈಮ್ ಅಂತೇಳಿ ಅದು ಸರಸ್ವತಿ ಅಮ್ಮನವರ ಬೀಜಾಕ್ಷರ ಮಂತ್ರವಾಗಿರುತ್ತದೆ. ಈ ರಂಗೋಲಿ ಹಾಕೋದು ತುಂಬ ಸರಳವಾದದ್ದು, ಅಷ್ಟೇ ಶಕ್ತಿಯುತವಾದದ್ದು. ಹಾಗಾಗಿ ಇದನ್ನು ನೀವು ದೇವರ ಮನೆಯಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಓಂ ಶ್ರೀ ಕಾತ್ಯಾಯಿನಿ ದೇವಿಯ ನಮಃ ಅಂತೇಳಿ ಕೆಳಭಾಗದಲ್ಲಿ ಬರ್ತಿದ್ದೇನೆ. ಇದನ್ನು ನೀವು ನಿಮ್ಮ ದೇವರ ಮನೆಯಲ್ಲಿ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ನೋಡಿ, ಪೂಜೆಯ ಮುಹೂರ್ತ ಅಂತ ಬಂದಾಗ ಭಾನುವಾರ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:33 5:21 ಇರ್ತದೆ. ಈ ಒಂದು ಸಮಯದಲ್ಲಿ ನೀವು ಬನ್ನಿ ಮರದ ಪೂಜೆಯನ್ನು ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಎಲ್ಲರೂ ಕೇಳ್ತಾ ಇದ್ದೀರಿ ಬನ್ನಿ ಮರದ ಪೂಜೆಯನ್ನು ಯಾವಾಗ ಮುಕ್ತಾಯ ಮಾಡಬೇಕು ಅಂತೇಳಿ, ಅದನ್ನು ಸಹ ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಪೂಜೆ ಸಮಯ ನಂತರದ ಸಮಯ ಅಂತ ಬಂದಾಗ ಬೆಳಿಗ್ಗೆ 7:29 9:35 ಸಮಯವಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ 11:46 12:34 ಇರುತ್ತದೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡಿಕೊಳ್ಳಿ. ಹಾಗೆ ಅಮೃತಕಾಲ ಸಾಯಂಕಾಲ ಹೊಸ್ತಿಲ ಪೂಜೆ ಮಾಡುವಂಥ ಸಮಯ ಅಂತ ಬಂದಾಗ ಸಾಯಂಕಾಲ 6:05 7:53 ಸಮಯವಿರುತ್ತದೆ. ಇದು ಗೋಧೂಳಿ ಸಮಯವಾಗಿ ಗೋಧೂಳಿ ಸಮಯ 6:11 6:35 ಇರ್ತದೆ. ಹಾಗೆಯೇ ಅಮೃತ ಕಾಲ ಸಾಯಂಕಾಲ 6:05 7:53 ಇರ್ತದೆ. ಈ ಒಂದು ಸಮಯದಲ್ಲಿ ನೀವು ಹೊಸ್ತಿಲ ಪೂಜೆ ಮಾಡಿಕೊಳ್ಳುವಂಥದ್ದು, ಪುಸ್ತಕವನ್ನು ಓದಿಕೊಳ್ಳುವಂಥದ್ದು, ಲಲಿತಾ ಸಹಸ್ರನಾಮ, ಪಂಚಕ ಸ್ತೋತ್ರ, ತ್ರಿಶತಿ, ಕವಚ ಇವೆಲ್ಲವನ್ನು ಕೂಡ ಈ ಒಂದು ಸಮಯದಲ್ಲಿ ನೀವು ಹೇಳಿಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ಕೆಂಪಾರತಿ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದು ಷಷ್ಠಿ ತಿಥಿ ಕಾತ್ಯಾಯಿನಿ ದೇವಿ ಪೂಜೆ ನಾವು ಭಾನುವಾರ ದಿವಸವೇ ಮಾಡುವಂಥದ್ದು. ಇದು ನಿಮಗೆ ದಿವಸ 7ನೇ ದಿವಸ ಆಗಿರುತ್ತದೆ. ಆದರೆ ವಾರ ಅಂತ ಬಂದಾಗ ಭಾನುವಾರ, ಹಾಗೆ ಇದು ಷಷ್ಠಿ ತಿಥಿ ಅಂದರೆ ನವದುರ್ಗಿಯರಲ್ಲಿ 6ನೇ ಅವತಾರ ನಾವು ಕಾತ್ಯಾಯಿನಿ ದೇವಿ ಅಮ್ಮನವರ ಪೂಜೆ ಮಾಡ್ತೇವೆ. ಯಾರು ಗೊಂದಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನೋಡಿ, ಕಾತ್ಯಾಯಿನಿ ದೇವಿ ಪೂಜೆ ಮಾಡುವ ದಿವಸ ನಿಂಬೆಹಣ್ಣಿನ ದೀಪಾರಾಧನೆ ಅಂತ ಬಂದಾಗ 11 ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗಬೇಕಾಗುತ್ತದೆ. 11 ಅಂದಾಗ ನಮಗದು 22 ದೀಪಗಳಾಗುತ್ತದೆ. ಹಾಗೆ ನೀವು ಆ ಒಂದು ದೀಪಾರಾಧನೆ ಮಾಡ್ಬೋದು. ಬನ್ನಿ ಮರದ ಬಳಿನೂ ಕೂಡ ಮಾಡ್ಬೋದು, ಹಾಗೆ ಅಮ್ಮನವರ ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ಈ ಒಂದು ದೀಪಾರಾಧನೆ ಮನೇಲಿ ಮಾಡೋದಕ್ಕೆ ಬರೋದಿಲ್ಲ. ನೀವು ಮನೇಲಿ ಮಾಡೋದಾದರೆ ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಈ ರೀತಿಯಾಗಿ ನೀವು, ಅಥವಾ 2 ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಕೂಡ ದೀಪಾರಾಧನೆ ಮಾಡಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಾತ್ಯಾಯಿನಿ ದೇವಿ ಪೂಜೆ ಮಾಡುವಂಥ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಾನೀಗ ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಗೊಂದಲವಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.